ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಹೇಳಿದೆ ಲಾಸ್ಟ್ ವೀಡಿಯೋದಲ್ಲಿ ಇನ್ನೊಂಥರ ಒಂದು ಜುವೆರಿ ಕ್ರಾಸ್ ಥರ ಇದೆ ಅಂತ. ನೋಡಿ, ನನಗೆ ಕರಿ ಕಲ್ಲು, ಬಿಳಿ ಕಲ್ಲು, ಒಂಥರ ಸ್ಟೋನ್ ಸ್ಟೋನ್ ಕಲ್ಲಿರೋದು ಎಷ್ಟೊಂದು ಸಿಕ್ತು. ಮತ್ತು ಈ ಮರ ನೋಡಿ, ಪೊಟುರೆ ಬೆಳ್ಕೊಬಿಟ್ಟು ಒಳಗಡೆ ಯಾರೋ ಒಂದು ಮನುಷ್ಯ ಕೂಡ ನಿಂತ್ಕೋಬೋದು, ಆ ರೇಂಜ್ಗೆ ಪೊಟ್ರೆ ಬೆಳ್ಕೊಂಡೈತೆ. ತುಂಬ ಡಿಫ್ರೆಂಟಾಗಿ ಅದ್ರ ಒಳಗಡೆಯಿಂದ ಮರ, ಒಳಗಡೆಯಿಂದ ಮರ ಹೋಗಿದೆ. ಸೂಪರಾಗಿದೆ. ಈಗ ಈ ಕಲ್ಲುಗಳನ್ನ ನೋಡ್ತಾ ಇದ್ದಾರೆ. ಕೊರ್ದಿ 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 ನೋಡಿ ಹೆಂಗಾಗಿದೆ ಕಲ್ಲು, ಒಂಥರ ಡಿಸೈನ್ ಆಗಿಬಿಟ್ಟಿದೆ ಕೊರ್ದಿರೋದ್ರಿಂದ. ನಂಗೆ ಸೊಳ್ಳೆ ಕಚ್ಬಿಟ್ಟು ನೋಡಿ ಹೆಂಗಾಗಿದೆ ಆಲ್ರೆಡಿ. ಬೆಂಗಳೂರಲ್ಲಿ ಇದ್ಬಿಟ್ಟು ಇದ್ಬಿಟ್ಟು ನಾವೆಲ್ಲ ನಾಟಿ ಕೋಳಿ ಇದ್ದವರು ಫಾರಮ್ ಕೋಳಿ ಆಗಿಬಿಟ್ಟಿದ್ದೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಡಿನ ಹೂವುಗಳು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತಂದರೆ ಡಿಫ್ರೆಂಟಾಗಿದೆ ಈ ಕಾಡಿನ ಹೂವುಗಳು. ಇದೆಲ್ಲೂ ಸಿಗಲ್ಲ, ಒಂದೊಂದು ಒಂದೊಂದು ಕಲರ್ ಇದೆ. ಸೊ ಇದು ಬೇರೆ ಟ್ರೆಕ್ಕಿಂಗ್ ರೋಡು. ಸೊ ಒಂದು ಟ್ರೆಕ್ಕಿಂಗ್ ಆದಮೇಲೆ ಇನ್ನೊಂದು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ ಎಲ್ಲರೂ ಹೋಗ್ಬಿಟ್ರು. ಈ ಮರ ಕೂಡ ನೋಡಿ ಡಿಫ್ರೆಂಟ್ ಡಿಫ್ರೆಂಟಾಗಿದೆ. ಸೊ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ, ನಾನು ಒಬ್ಬಳೇ ಪೆಂಡಿಂಗ್ ಇರೋಳು. ಸೊ ನಾನು ಎಲ್ಲಂದ್ರಲ್ಲಿ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಹೊಸ ಹೊಸ ರೋಡ್ಗೆ ಹೊಸ ಹೊಸ ಡ್ರೆಸ್ಸು. ಸೂಪರಾಗಿದೆ. ಇವಾಗ ಈ ಎಲ್ಲರೂ ಕಿರ್ಚ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾನು ಹೋಗ್ತಾ ಇದ್ದು ಓಡ್ಬಿಡೋಣ. ರೋಡ್ ಚೆನ್ನಾಗಿದೆ ತಗೊಳ್ಳಿ, ನೋಡಿ ಎಷ್ಟು ಚೆನ್ನಾಗಿದೆ ರೋಡು, ಸೂಪರಾಗಿದೆ ಅಲ್ವಾ?
ಯಾರಲ್ಲಿ?
ನೋಡಿ ಎಷ್ಟು ಚೆನ್ನಾಗಿದೆ ಮರ.
ಹಾಂ,
ಅದು ಟರ್ನಾಗಿ ಟರ್ನಾಗಿ ನುಲ್ಕೊಂಡು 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 ಹೋಗಿದೆ.
ಹಾಂ, ಕಿತ್ಕೊಂಬಿಡಿ.
ಸೊ ಒಂದೊಂದು ಒಂದೊಂದು ಥರ ಇದೆ.
ಅಲ್ಲ, ಹೋಗ್ತಾ ಕಿತ್ಕೊಳ್ಳಿ, ಹೋಗ್ತಾ ಹೋಗ್ತಾ ಕಿತ್ಕೊಳ್ಳಿ.
ಏನು ಗೊತ್ತಾ, ಈ ಗಿಡಗಳು ಕಿತ್ಕೊಂಡ್ರು ಮ್ಯಾನೇಜ್ ಮಾಡೋಕ್ಕಾಗಲ್ಲ.
ಹಿಂಗೆ ಹೋಗೋದು ನಾವು ಬರ್ತಾ.
ಏನು ಗೊತ್ತಾ, ಮ್ಯಾನೇಜ್ ಮಾಡೋಕ್ಕೆ ಪಾಟ್ ಎತ್ಕೊಂಡು ಬರಬೇಕು ಗಿಡಗಳಂತ ಅಂದರೆ. ಆಗ ಕಿತ್ಕೊಂಡು ನೀವು ಮನೇಲಿ ಹಾಕೋಬೋದು.
ಅದು ಮಣ್ಣಿಗೆ ಅದ್ದಿ ಒಂದು ಪ್ಲಾಸ್ಟಿಕ್ ಕವರ್ ಹಿಂಗೆ ಅಂಟ್ಕೊಂಡು ಹೋಮ್ ಸ್ಟೇಗೆ ಹೋದ್ರೆ ಒಂದ್ ಸ್ವಲ್ಪ ನೀರು ಹಾಕಿ ಆಮೇಲೆ ನಾಳೆ ಬೇಕಾ ಇದು ಮಾಡೋಣ.
ಮಣ್ಣು ಇಟ್ಕೊಂಡು ಹೋಗ್ಬೇಕು. ಯಾಕೆಂದರೆ ನಾನು ಕೂಡ ಮೊದಲೆಲ್ಲ ಏನು ಗೊತ್ತಾ, ನಾನು ಬೀಚ್ಗೆ ಹೋದಾಗೆಲ್ಲ ಸ್ಟಾರ್ ಫಿಶು ಎಲ್ಲ ಫಿಶ್ಗಳೆಲ್ಲ ಹಿಡ್ಕೊಂಡು ವಾಟರೆಲ್ಲ ಹಾಕೊತಾ ಇದ್ದೆ. ಬರೋಷ್ಟ್ರಲ್ಲೆಲ್ಲ ಸತ್ತೋಗ್ಬಿಡ್ತಾಯಿತ್ತು, ನೋಡೋದಕ್ಕೆ ಒಂಥರ ಬೇಜಾರಾಗ್ತಾಯಿತ್ತು. ಅದಕ್ಕೆ ಹೊರಗಡೆ ಹೋಗೋಷ್ಟರಲ್ಲಿ ಸುಮ್ಮನೆ ಸಿಗುತ್ತೆ, ಆದರೆ ಇದು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಇಲ್ಲಿ ಕೆಲವು ಕಡೆ ಮಡ್ಡು ಸಿಗುತ್ತೆ. ಇದು ಮುಲ್ತಾನಿ ಮಿಟ್ಟಿ ಅಂತ ಅಂದ್ಬಿಟ್ಟು ಕೆಲವು ಕಡೆ ಈ ಮಡ್ನ ಫೇಸ್ ಪ್ಯಾಕ್ ಎಲ್ಲ ಯೂಸ್ ಮಾಡ್ತಾ ಇರ್ತಾರೆ. ತುಂಬ ಕೆಂಪು ಮಣ್ಣು ಅಂತ ನೋಡಿ ಎಷ್ಟು ಸಖತ್ತಾಗಿದೆ. ಮತ್ತು ಇನ್ನು ಕೆಲವು ಕಡೆ ಲಿಪ್ಸ್ಟಿಕ್ ಕೂಡ ಸಿಗುತ್ತೆ ಗೊತ್ತಾ, ಇಲ್ಲೂ ಕೂಡ ಇದೆ ನೋಡಿ. ಇದು ಮುಲ್ತಾನಿ ಮಿಟ್ಟಿ ಮಡ್ಡು, ಆದರೆ ಕೆರೆದು ಒಳಗಡೆ ಹೋಗಬೇಕು. ಇದು ನೀರು ಬಂದು ನೀರು ಬಂದು ಇದಾಗಿರುತ್ತೆ ನೋಡಿ. ಅಲ್ಲಿ ಮರಗಳು ಮಗು ಥರ ಅಮ್ಮನ ತಪ್ಕೊಂಡಿರೋ ಥರ ಎಲ್ಲ ಇದೆ, ಬೇರುಗಳು ಆ ಥರ ಬಿಟ್ಕೊಂಡಿದೆ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಇದು ಬಿಟ್ಟಿದೆ. ಏನಂತಂದರೆ ಸೂಪರಾಗಿದೆ. ಇದು ಮಶ್ರೂಮ್ ಇದೆ, ಇದನ್ನ ತಿಂತಾರೆ ಆ್ಯಕ್ಚುಲಿ ಊಟಿಲಿ. ಅದು ತಿಂದರೆ ಒಂಥರ ಮತ್ತು ಬರೋ ಮಶ್ರೂಮ್ ಅಂತ ಹೇಳ್ತಾರೆ. ಆದರೆ ಇಲ್ಲಿರೋ ಗೋವಾ ಮಶ್ರೂಮ್ನ ತಿಂತಾರೋ ಇಲ್ವೋ ಗೊತ್ತಿಲ್ಲ ನನಗೆ. ಇದು ನೋಡಿ, ಭಗವಾನ್ ಮಹಾವೀರ್ ನ್ಯಾಷನಲ್ ಪಾರ್ಕ್ ಅಂತ ಅಂದ್ಬಿಟ್ಟು ಇದು ವೈಲ್ಡ್ ಲೈಫ್ ಸೆಕ್ಯೂರಿಟಿಯಿಂದ ಬರ್ತಾ ಇರುತ್ತೆ. ಈಗ ಇದು ಓಪನ್ ಆಗೋದು ನ್ಯಾಷನಲ್ ಪಾರ್ಕ್ ಟೈಮಿಂಗು 9 ಓ ಕ್ಲಾಕಿಂದ 5:30ವರೆಗೂ ಮಾತ್ರ ಇರುತ್ತೆ. ಇಲ್ಲಿ ನಾವು ಟ್ರೆಕ್ ಮಾಡೋಕ್ಕೆ ಟೈಮಿಂಗ್ಸು. ಏನಕ್ಕೆ ಅಂತ ಅಂದರೆ ಇಲ್ಲಿ ಕಾಡಂತ ಅಂದಮೇಲೆ ಯಾವ್ದಾದ್ರು ಸಣ್ಣ ಪುಟ್ಟ ಪ್ರಾಣಿಗಳಿದ್ದೇ ಇರುತ್ತೆ, ಮತ್ತು ಹಾವು ಚೇಳು ಅನ್ನೋದು ಇರುತ್ತೆ. ನಾವು ಮತ್ತು ಸೇಫ್ಟಿಯಾಗೆ ಕತ್ತಲಲ್ಲಿ ನಡೆದಾಡೋಕ್ಕಾಗಲ್ಲ ಅನ್ನೋಕ್ಕೋಸ್ಕರ ಈವ್ನಿಂಗ್ ಟೈಮಲ್ಲಿ ನಾವು ಟ್ರೆಕ್ ಮಾಡೋಕ್ಕಾಗಲ್ಲ. ಅಲ್ಲಲ್ಲೇ ನಮ್ಮ ಸೇಫ್ಟಿಗೋಸ್ಕರ ಕೆಲವ್ರನ್ನ ಇಟ್ಟಿರ್ತಾರೆ. ಆದರೆ ಕೆಲವರು ಇಲ್ಲಿ ಇರ್ತಾರೆ ಬೆಳಗ್ಗೆ ಟೈಮಲ್ಲಿ, ಸಾಯಂಕಾಲ ಟೈಮಲ್ಲಿ ಕೂಡ ಈ ಕಾಡಿನ ಸೇಫ್ಟಿಗೋಸ್ಕರ ಆರ್ಮಿಯವರೆಲ್ಲ ಕೂಡ ಇದು ಮಾಡ್ತಾರೆ. ಯಾರು ಕೂಡ ಬಂದರೂ ಕೂಡ ಪ್ಲಾಸ್ಟಿಕ್ಕನ್ನು ಯಾರು ಯೂಸ್ ಮಾಡಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ಮತ್ತು ನಮ್ಮ ಏನಾಗಿದ್ದರೆ ಮುಂದಿನ ಪೀಳಿಗೆ ಕೂಡ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿಕೊಂಡು ಟ್ರೆಕ್ನ ಪೀಸ್ಫುಲ್ಲಾಗಿ ಮಾಡ್ಕೊಂಡು ಹೋಗಲಿ ಅಂತ ನಾನು ಕೇಳ್ಕೊತೀನಿ.
ಇದು ಮುಂದೆ ಇದೆ ಕ್ಯಾಮ್ರಾ.
ಹಿಂಗೋ ಹಿಂಗೋ ಮಾಡಿ. ಓಕೆ, ಬೇರೆ step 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 change change.
ಎಲ್ಲರೂ ಒಂದೇ ಥರ ಇದ್ದೀವಾ? ಇನ್ನೊಂದು ನಿಂಗೆ.
ಕೈ ಇಲ್ಲ, ಎಲ್ಲ ತಪ್ಕೊಳ್ಳಿ. ಒಂದ್ ಕೈ ಮೇಲೆ ಎತ್ತು, ಆ ಕಡೆ ಆ ಕಡೆ. ನೀನು ಎತ್ಬೇಡ, ನೀನೆತ್ತು ಶಿಲ್ಪ.
ಓಕೆ.
ಫ್ರೆಂಡ್ಸ್, ಇಲ್ಲಿ ಎಷ್ಟೊಂದು ಚೆನ್ನಾಗಿರೋ ವಾಟರ್ ಬರ್ತಾ ಇದೆ ಗೊತ್ತಾ? ಈ ನೀರನ್ನ ನಾನು ಕುಡಿಬೇಕು ಅನಿಸ್ತಾ ಇದೆ. ಯಾರೂ ಇಲ್ಲದೆ ಇರೋದಕ್ಕೆ ಎಷ್ಟು ಚೆನ್ನಾಗಿದೆ, ನಾನು ನೀರು ಕುಡಿಬೇಕು ಅನ್ನಿಸ್ತಾ ಇದೆ. ಬನ್ನಿ, ನನ್ನ ನೀರು ಕುಡಿಯೋಣ. ಕಾಲಿಟ್ಟರೆ ನನಗೆ ಎಷ್ಟೊಂದು ತಣ್ಣಗೆ ಅನ್ನಿಸ್ತಾ ಇದೆ ಗೊತ್ತಾ? ತುಂಬ ತಣ್ಣಗೆ ಅನ್ನಿಸ್ತಾ ಇದೆ. ವಾವ್, ತುಂಬ ಸ್ವೀಟಾಗಿದೆ, ಚೆನ್ನಾಗಿದೆ. ಸೊ ಇನ್ನೊಂದು ಟ್ರಕ್ಕಿಂಗ್ ಟೀಮ್ ಬರ್ತಾ ಇದೆ. ಸೊ ನಾವೆಲ್ಲ ಹೋದ್ವಿ ನೀರೊಳಗಡೆ. ನೀರಲ್ಲಿ ಆಟ ಆಡೋದಕ್ಕೆ ಒಂಥರ ಚಿಕ್ಕ ಮಕ್ಕಳು ಅಂತ ಅನ್ನೋ ಫೀಲ್ ಬರುತ್ತೆ ನನಗೆ. Where you from?
Satara.
Satara, Pune,
Satara,
North India. Okay, when you came? Hi, she's from Satara ಅಂತೆ. ನಾನು ನಿಜವಾಗ್ಲೂ ಗೊತ್ತಿಲ್ಲ ಎಲ್ಲಿರುತ್ತೆ ಅಂತ. ಅದು North India, right? Where it exactly it will come?
सातारा से ही आई हूँ मैं।
Satara ಕಹಾ?
मतलब
Rajasthan, Bihar, Maharashtra, Maharashtra.
Maharashtra.
Satara ಮತ್ಲಬ್ Maharashtra. Your name?
Sarika Hande.
Sarika Hande. She also came for Dudhsagar trekking, so I met her. ನಮ್ಮ ಟ್ರಿಪ್ಪೆಲ್ಲ, ನಮ್ಮದು ಟೀಮೆಲ್ಲ ಮುಂದೆ ಹೋಗ್ಬಿಟ್ಟಿದ್ದಾರೆ. So I am talking with you. Myself Rashmi from Bangalore.
Hello.
ಹಾಂ, thank you. <laughs> How many people you came?
Seven.
How many people?
Seven.
Seven people you guys came. Okay, nice. Thank you. Nice to meet you.
Bye.
Bye bye. Hi, this girls also coming. ನೋಡಿ, ಹೊಸ ಟ್ರಿಪ್ನ ನಾನು ಜಾಯ್ನ್ ಆಗಿಬಿಟ್ಟಿದ್ದೀನಿ. Hi, what's your name?
Sangeeta.
Sangeetha, Satara, same?
From Satara. And you?
I am from Bangalore.
Okay.
Rashmivinuthaa.
Rashmi, okay.
Thank you.
How are you feeling?
Yeah, I am feeling very good. This peaceful nature.
Nature.
Yeah, I am enjoying Really, I am Enjoying lot.
Enjoying nature. Really. Okay, I am also nature lover.
Yeah, I am from Bangalore. <laughs> I met you guys. Very nice. Thank you so much. <laughs> ಹಾಂ, ಚಲೋ. ಆ್ಯಕ್ಚುಲಿ ನನಗೆ ಈ ಹೊಸ ಹೊಸ ಟೀಮ್ಗಳನ್ನ ಮೀಟ್ ಮಾಡೋದಕ್ಕೆ, my language, I am talking in my language because, sorry, ನಮ್ಮ ಟೀಮೆಲ್ಲ ಮುಂದೆ ಹೋಗ್ಬಿಟ್ಟಿದ್ದಾರೆ, ನಾನು ಒಬ್ಬಳೆ ಹಿಂದೆ ಉಳ್ಕೊಂಡ್ಬಿಟ್ಟಿದ್ದೀನಿ. ಹೊಸ ಟೀಮ್ ಕೂಡ ಓಡ್ ಬಂದ್ಬಿಟ್ರು. ಸೊ ಇವಾಗ ಸಾಕು, ಎಷ್ಟೊತ್ತಾಗುತ್ತೆ. ಇಲ್ಲಿ ನೋಡಿ, ಇದು ಮುಲ್ತಾನಿ ಮಟ್ಟಿದು ಅಲ್ಲಲ್ಲೇ ಅಲ್ಲಲ್ಲೇ ಇದು ಮಾಡಿಟ್ಟಿದೆ. ಏನಂತಂದರೆ ಹಾವಿಂದು ಹುತ್ತ ಕಟ್ಟುತ್ತಲ್ಲ, ಆ ಥರ ಐತೆ ಮುಲ್ತಾನಿ ಮಿಟ್ಟಿ ಇದು ಈ ಕಡೆ. ಆದರೆ ನಾನು ಇವಾಗ ಅದನ್ನೆಲ್ಲ ಇದು ಮಾಡೋಕ್ಕಾಗಲ್ಲ. ನಾನು ಆ್ಯಕ್ಚುಲಿ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದರೆ, ಒಂದು ಡಬ್ಬ ಎತ್ಕೊಂಡು ಬಂದಿದ್ದರೆ ಪ್ಯಾಕ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಬಟ್ ಇವಾಗ ಮಾಡೋಕ್ಕಾಗಲ್ಲ. ಅಲ್ಲಲ್ಲೇ ತುಂಬ ತುಂಬ ರಿವರ್ಗಳು, ಒಂಥರ ಚಿಕ್ಕ ಚಿಕ್ಕ ಜರಿಗಳು ಬರ್ತಾ ಇದೆ. ಸೊ ಸೂಪರಾಗಿದೆ. Your name?
Smita.
Your name? Shaili. You guys also Satara? Okay. So ಎಲ್ಲರೂ ಹೋಗ್ಬಿಟ್ರು, ನಾನೇ last. So I am going to run ನಾವು. ಹಾಂ, ನೀವು ನಿಮ್ಮ ಹೆಸರು ಹೇಳಿ. ಬೇಡ ಬೇಡ ಬೇಡ. ಆ, ಆ! ಆ, ಬೇಡ.
लाइफ में आया ना तो कुछ तो उसको फील करके देखना चाहिए।
One minute, one minute, one minute. I want to touch. Just hold, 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 hold this one.
Feel करो ना। feel करो, कुछ नहीं है।
Hold this one, hold this
मैंने मुंह को पकड़ा है।
Hold properly. एक second, एक second, एक second.
आप हाथ में पकड़ो, ऐसा फील करो। हाँ, कुछ नहीं।
Oh my God.
Vedu, माझं पण शूट. वेदू, माझं पण शूट. आमचा काढ, आमचा काढ.
ನೋಡಿ ಫ್ರೆಂಡ್ಸ್, ಅವ್ರ ಕೈಲಿ ಹಿಡ್ಕೊಂಡ್ಬಿಟ್ಟು ನಮಗೆ ತೋರಿಸ್ತಾ ಇದ್ದಾರೆ. ಎಲ್ಲ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದೀವಿ ನಾವು. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಇವ್ರು ಯಾರು? ಇಲ್ಲಿ ನೋಡಿ, ಅದು ಬಾಯಿ ನೋಡಿ ಹೆಂಗೆ ಇಟ್ಕೊಂಡಿದೆ.
त्याला खूप त्रास देऊ नका बाबा.
ಸಖತ್ತಾಗಿದೆ.
Bye bye, thank you.
Okay, thank you so much. ಅಲ್ಲೇ ಬಿಟ್ಬಿಡಿ, ಬಿಟ್ಬಿಡಿ ಅದನ್ನ. ನಾವೇನು ಅದಕ್ಕೆ ಹಾನಿ ಮಾಡಿಲ್ಲ ನಾವು. ಸೊ ಅದಕ್ಕೆ ಪ್ರಾಣ ಹಾನಿ ಮಾಡದೆ ಹಾಗೆ ಬಿಟ್ಬಿಟ್ಟಿದ್ದೀವಿ. ಸೊ ಅದು ಹೋಗ್ತಾ ಇದೆ ನೋಡಿ, ನಾವು ಅದಕ್ಕೇನು ತೊಂದರೆ ಕೊಟ್ಟಿಲ್ಲ ನಾವು. ನೋಡಿ ಅದು ಹೆಂಗೆ ಹೋಗ್ತಾ ಇದೆ, ಹೆಂಗೆ ಹೋಗ್ತಾ ಇದೆ ನೋಡಿ.
ಬನ್ನಿ ಬನ್ನಿ.
ಹಾಂ
ನಾನು ಅದಕ್ಕೆ ಹೇಳಿದ್ದಲ್ಲಿ ನಿಮ್ಗೆ ಹೇಳಿದ್ನಲ್ಲ.
ನೋಡಿ ಪ್ರಾಪರಾಗಿ ಹೋಗ್ತಾ ಇದೆ. ಫೈನಲಿ ಒಂದು ಪ್ಲೇಸ್ಗೆ ರೀಚ್ ಆದ್ವಿ. ಇಲ್ಲಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಾ ಬೆಟ್ಟ, ಅಲ್ಲಿ ನೀರು ಹರ್ಕೊಂಡು ಬರ್ತಾ ಇರೋದು. ಆ ಬೆಟ್ಟ ಪೀಸ್ಫುಲ್ ಆಗಿದೆ ನೋಡಿ. ಅಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಗೊತ್ತಾ. ಅದು ದೂರದಿಂದನೇ ಒಂಥರ ಲುಕ್ಕು ಅದ್ರದ್ದು. ಅದು ಹತ್ರದಿಂದ ಅಲ್ಲಿಂದ ಜರಿ ಬರ್ತಾ ಇದೆ ಮೇಲ್ಗಡೆಯಿಂದ, ಆ ಜರಿನೂ ಕಾಣಿಸ್ತಾ ಇದೆ ನನಗೆ. ಸೊ ಪೀಸ್ಫುಲ್ ಆಗಿದೆ. ಆ ಎಷ್ಟೊಂದು ಜರಿಗಳು ಮೇಲ್ಗಡೆಯಿಂದ ಬೆಟ್ಟದಿಂದ ಬರ್ತಾ ಇರಬೇಕಾದ್ರೆ ಸೂಪರಾಗಿರುತ್ತೆ. ಈಗ ಒಂದು ಪ್ಲೇಸು ಎಷ್ಟೊಂದು ತುಂಬ ಒಂಥರ ಹೆಂಗಿದೆ, ತುಂಬ adventure ಆಗಿದೆ ನನಗಂತೂ ಇದು. ಸೊ ಇಲ್ಲಿ ಕಾಡಿ ಸೀಸನಲ್ಲಿ ಬಂದರೆ ಜಾಕ್ ಫ್ರೂಟು ಕಾಡಲ್ಲಿ ಇರುತ್ತೆ, ಜಾಕ್ ಫ್ರೂಟ್ ಎಲ್ಲ ಸಿಗುತ್ತೆ, ಮಾವಿನ ಗಿಡ ಇದೆ.
ना उभा राहिलाय तो एवढा.
ಕ್ಯಾ ಹೈ ಇದರ್ ಮೇ?
Sloth bear scratches here. You can see here.
Okay
This is a jackfruit tree. You can see scratches here because of the heavy weight.
okay okay
And they're climbing up and they drop down and they're eating it.
okay okay. ನೋಡಿ ಅಲ್ಲಿ ಸ್ಕ್ರಾಚಸ್ ಮಾಡಿದೆ ಅನಿಮಲೆಲ್ಲ ಬಂದ್ಬಿಟ್ಟು ಮೇಲ್ಗಡೆ ಹತ್ಬಿಟ್ಟು ಜಾಕ್ ಫ್ರೂಟ್ ಎಲ್ಲ ತಿಂದಿದೆ. ಅದು ಹತ್ಕೊಂಡು ಹೋಗಿದೆ ಅಲ್ಲ, ಆ ಸ್ಕ್ರ್ಯಾಚ್ ಮಾಡಿರೋದು ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ. ಹಾಂ
You can see here, no? ये दिख रहा है.
ಅಲ್ಲಿ ನೋಡಿ ಎಷ್ಟೊಂದು ಕಡೆ ಅಲ್ಲಿ ಮರ ಹತ್ಬೇಕಾದ್ರೆ ಅದು ಹೆಂಗೆ ಇದು ಮಾಡಿದೆ. ಇದು ಹಲಸಿನ ಮರ ಅಲ್ವಾ, ಹಣ್ಣು ತಿನ್ನೋಕ್ಕೋಸ್ಕರ ಕಾಡಲ್ಲಿರೋದನ್ನೆಲ್ಲ ಹಂಗೆ ಬಿಟ್ಟಿರುತ್ತೆ ತುಂಬ ಹತ್ಕೊಂಡು. ಆದರೆ ಈ ಸೀಸನೆಲ್ಲ ಹಣ್ಣಿಲ್ಲ. ಸೊ ಹೋಗ್ತಾ ಇದೀವಿ ನೋಡಿ ಹಿಂಗೆ. ಮತ್ತು ಇಲ್ಲೆಲ್ಲ ಬೇರೆ ಬೇರೆ ಇದಿರುತ್ತೆ ಈ ಕಡೆ. ಏನು ಗೊತ್ತಾ, ಫ್ರೂಟ್ ಅಂತಂದರೆ ಇದು ಕಾಡಲ್ಲಿ ಯಾರು ಈ ಮಳೆಗಾಲ ಜಾಸ್ತಿ ಇರೋದ್ರಿಂದ ಗಿಡಗಳು ಆದಷ್ಟು ಕದೆ ಬೆಳ್ಕೊಂಡಿರುತ್ತೆ. ಎಲ್ಲ ಥರ ಪ್ರಾಣಿಗಳಿಗೆ ಪಕ್ಷಿಗಳಿಗೂ ಕೂಡ ಬೇಕಾಗುತ್ತಲ್ವ. ಇಲ್ಲಿ ಗೋವಾದಲ್ಲಿ ಅಂತ ಅಂದರೆ ನಟ್ಸ್ ಅಂತಂದರೆ ತುಂಬ ಫೇಮಸ್ಸು. ಆಲ್ರೆಡಿ ಎಷ್ಟೊಂದಿದೆ ಇಲ್ಲಿ ಗಿಡಗಳೆಲ್ಲ ಇದೆ. ಸೊ ಈ ಗಿಡಗಳಲ್ಲಿ ಇವಾಗ ಈ ಸೀಸನಲ್ಲಿ ಕಾಯಿ ಬಿಟ್ಟಿಲ್ಲ. ಸೊ ಕಾಯಿ ಬಿಟ್ಟಿರೋ ಸೀಸನಲ್ಲಿ ಕೂಡ ಇನ್ನೊಂದ್ಸಲ ಬರ್ಬೋದು. ಬಿಸಿಲು ಜಾಸ್ತಿ ಆಗೋಯ್ತು. ಬೆಳಗ್ಗೆ ಬಂದಾಗ ತುಂಬ ಒಂಥರ ಚೆನ್ನಾಗಿತ್ತು, ಆದರೆ ಇವಾಗ ಮಾತ್ರ ಬಿಸಿಲು ತುಂಬ ಅನಿಸ್ತಾ ಇದೆ. ಎಲ್ಲರೂ ಹೋಗ್ಬಿಟ್ರು, ನಾವು ಮಾತ್ರ ಹಿಂದೆ ಉಳ್ಕೊಂಡ್ಬಿಟ್ಟಿದ್ದೀವಿ. ನನಗೋಸ್ಕರ ಪಾಪ ಇವರು ಹಿಂದೆ ಉಳ್ಕೊಂಡಿದ್ದಾರೆ. ಬೇಗ ಬೇಗ ಓಡೋಗೋಣ ಬನ್ನಿ. ಇಲ್ಲಿ ವೈಲ್ಡ್ ಅನಿಮಲ್ಸ್ ಎಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ಇವ್ರದ್ದು ಗ್ರೂಪ್ ಎಲ್ಲ.
हाँ हाँ, आप आ जाओ.
ಏ hi, ouch ouch,
ಬಿಡಿ, ನಾನು ತೆಗಿತೀನಿ, ಹೋಗ್ತಾ ಇದ್ದೀನಿ.
can I take like this?
I click too. You want me to click? So ಇವರೆಲ್ಲ ಫೋಟೋ ತೊಗೊಂಡು ಇವ್ರು ಬೇರೆ ಗ್ರೂಪು, ನಮ್ಮ ಗ್ರೂಪಲ್ಲಿ ಹೋಗ್ಬಿಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಅಮೆಝಾನ್ ಫಾರೆಸ್ಟ್ ಇದ್ದಂಗೆ ಇದೆ ನನಗಂತೂ. ಓ, ಮರ ಬಿದ್ದೋಗಿದೆ ಕೆಳಗಡೆ. ಮರ ಬಿದ್ದೋಗಿದ್ರು ಅದನ್ನ ಕೊಂಬೆಗಳು ಮೇಲಿಂದ ಹಿಡ್ಕೊಂಡಿದೆ ನೋಡಿ, ಹೆಂಗೆ ಹಿಡ್ಕೊಂಡಿದೆ. ಅರೆ, ಯಾರು ಇದ್ದಾಗ ಬಿದ್ದರೆ, ಆ್ಯಕ್ಚುಲಿ ಟ್ರೆಕ್ಕಿಂಗ್ ಮಾಡಬೇಕಾದ್ರೂ ಕೂಡ ಸೇಫ್ಟಿಯಾಗಿರಬೇಕು. ಬೇರೆ ಮರಗಳು ಹಿಂಗೇನಾದರೂ ಬಿದ್ದಾಗ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಅಂತಲೇ ಗೈಡ್ ಕೊಡೋದು ಅವರು. ಸೊ ಒಬ್ಬೊಬ್ಬರೇ ಹೋದಾಗ ಏನಾದರೂ ಪ್ರಾಬ್ಲಮ್ ಆದರೆ ನಾವು ಸೇಫ್ಟಿಯಾಗಿ ವಾಪಸ್ ಅಲ್ಲ ಅಂತ. ಸೊ ನೋಡಿ, ಎಷ್ಟು ಚೆನ್ನಾಗಿದೆ. ಅಲ್ಲಿ ಮರಗಳು ಬಿದ್ದು ನಮಗೆ ತೋರಣ ಮಾಡ್ದಂಗೆ ಮಾಡಿದೆ ಎಂಟ್ರಿ. ಸೊ ತಗೋ ತಗೋ, ನನ್ನ ತೆಗಿ ಒಂದು ಸ್ವಲ್ಪ. ಇಲ್ಲಿ ಫೋಟೋ ಬರುತ್ತೆ.
ಹಾಂ, ಸರಿ, ಆಯ್ತು.
ಬನ್ನಿ, ನೀವು ಬನ್ನಿ. ಓಕೆ, ಹೋಗೋಣ. ಹಾಂ, ನೋಡಿ, ಇಲ್ಲಿ ಫಿಶಸ್ ಕೂಡ ಇದೆ, ಚಿಕ್ಕ ಚಿಕ್ಕ ಫಿಶು. ಸೊ ತುಂಬ ಇದೆ ಅಲ್ಲಿ ನೋಡಿ, ಮೀನುಗಳು ಅಲ್ಲಿ ಓಡಾಡ್ತಾ ಇದೆ. ಹಾಂ, ದೊಡ್ಡ ದೊಡ್ಡ ಮೀನಿದೆ ಇಲ್ಲಿ. ನನಗೆ ಫಿಶ್ ಎಲ್ಲೂ ಕಾಣಿಸಿಲ್ಲ. ಅಲ್ಲಿ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿದೆ. ಕಲರ್ ಕಲರ್ ಫಿಶ್ ಬರುತ್ತಲ್ಲ, ಆ ಥರ ಇದೆ. ಆದರೆ ಕಾಣಿಸ್ತಾನೆ ಇಲ್ಲ ನನಗೆ. ಆ ಮೀನು ಹರ್ಕೊಂಡು ಹೋಗ್ತಾ ಇದೆಯಲ್ಲ ನೋಡಿ, ಕಲರ್ ಕಲರ್ ಫಿಶ್. ನೋಡಿ, ಫಾಲ್ಸ್ ಹೆಂಗಿದೆ, ಸಖತ್ತಾಗಿದೆ. ಇಲ್ಲಿ ಹರ್ಕೊಂಡು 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 ಬರ್ತಾನೆ ಇದೆ. ಇಲ್ಲಿ ಒಳಗಡೆ ನೀರೊಳಗಡೆ ಬಿದ್ದು ಸ್ನಾನ ಮಾಡಬೇಕು ಅನ್ನಿಸ್ತಾ ಇದೆ ನನಗೆ. ಸೊ ಈ ಫಾಲ್ಸ್ ಪಕ್ಕನೇ ಹೋಗ್ತಾ ಇದ್ದೀವಿ ಇವಾಗ. ಫಾಲ್ಸ್ ಒಳಗಡೆ ಎಂಟ್ರಿ ತಗೊಂಡು, ಕಾವೇರಿ ರೆಸಾರ್ಟ್ ಇದೆ ಮಡಿಕೇರಿ ಹತ್ರ, ಆ ಥರ ಇದೆ ಇದು. ಹಿಂಗೆ ಕಾಲು ಇಟ್ಕೊಂಡು ಇಟ್ಕೊಂಡು ಎಲ್ಲ ಕಡೆ ನೀರಲ್ಲೇ ಹೋಗ್ಬೇಕು. ಚಪ್ಪಲಿ ಇಲ್ಲ. ಎಷ್ಟು ಆಳ ಇದೆ ಗೊತ್ತಾ? ಫುಲ್ ಆಳ ಬಂದ್ಬಿಟ್ಟಿದೆ. ಇಷ್ಟುದ್ದ ಬಂದಿದೆ ನನಗೆ ಆಳ. ಫಿಶ್ ಎಲ್ಲ ಇದೆ ಉದ್ದ ಉದ್ದ. ಸೊ ಎಲ್ಲರೂ ಹೋಗ್ತಾ ಇದ್ದಾರೆ. ತುಂಬ ಹಿಂದೆ ಉಳ್ಕೊಂಬಿಟ್ವಿ ನಾವು.
ಸೊ ಹೋಗ್ಬಿಡೋಣ ಬೇಗ. ಮರಗಳು, ತುಂಬ ಮರಗಳು ಉದುರೋಗಿದೆ. ಇಲ್ಲೊಂದೇನೋ ಸೊನಾಲಿ ಎಂ ಪಾಟ್ರೋಲಿಂಗ್ ಸ್ಟೇಷನ್ ಅಂತ ಇದೆ. ಇಲ್ಲೇನಾದರೂ ಪ್ರಾಣಿಗಳು ಅದು ಇದು ಏನಾದರೂ ಬಂತು ಅಂತಂದರೆ ನ್ಯಾಷನಲ್ ಪಾರ್ಕ್ದು ಸ್ಪೀಡ್ ಲಿಮಿಟು 15 ಕಿಲೋಮೀಟರು. ಇಲ್ಲಿವರೆಗೂ ಯಾವುದಾದ್ರೂ ಬಂದರೆ ಇಲ್ಲಿ ಕೂಡ ಯಾರಾದರೂ ಸ್ಟೇ ಮಾಡ್ಬೋದು. ಇಲ್ಲಿ ಪ್ರಾಣಿಗಳು ಬಂದರೆ ಇದು ಈ ಅನಿಮಲ್ಸ್ನೆಲ್ಲ ಮೇಲ್ಗಡೆ ಹತ್ಕೊಂಡು ಹಿಂಗೆ ಹೋಗ್ತಾ ಇರುತ್ತೆ, ಅಲ್ಲಿಂದ ಸೇವ್ ಆಗ್ಬೋದು ನಾವು ಒಳಗಡೆ ಹೋಗಿ, ಮೇಲ್ಗಡೆ ಹೋಗಿ. ಇಲ್ಲ ಅಂತಂದರೆ ಕಷ್ಟ. ಈವ್ನಿಂಗ್ ಟೈಮಲ್ಲಿ ಬರುತ್ತಂತೆ, ಅವರು ಗೈಡ್ ಹೇಳಿದ್ರು. ಬೆಳಗ್ಗೆ ಟೈಮಲ್ಲಿ ಅವು ಬ್ರೀಡ್ ಮಾಡಿರುತ್ತಂತೆ, ಅಂದರೆ ಮರಿ ಹಾಕಿರೋದ್ರಿಂದ ಮರಿಗಳಿಗೇನೋ ಪ್ರಾಬ್ಲಮ್ ಆಗುತ್ತೆ ಅಂತ ಬರಲ್ವಂತೆ. ಈವ್ನಿಂಗ್ ಟೈಮಲ್ಲಿ ಬರುತ್ತಂತೆ. ಯಾರು ಇಲ್ಲ, ಹಿಂದೆಗಡೆ ಸೌಂಡ್ ಆಯಿತು ಅಂದರೆ ಪ್ರಾಣಿಗಳೇ ಬಂತು ಅನ್ನೋ ಫೀಲಿಂಗ್ ಆಗ್ತಾಯಿದೆ ನನಗೆ. ಮತ್ತು ಇಲ್ಲಿ ಗಂಟ ಕರೆಂಟು ಎಳ್ದಿಲ್ಲಲ್ವಾ, ಸುಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಸೋಲರ್ ಹಾಕಿದ್ದಾರೆ. ಇಲ್ಲೊಂದು ಮರ ಹೆಂಗೆ ಬಿದ್ದೋಗಿದೆ ಗೊತ್ತಾ? ಸೂಪರಾಗಿ ಬಿದ್ದಿದೆ. ಮರ ಬಿದ್ದಿರೋದಕ್ಕೂ ಅದನ್ನ ಕಟ್ ಮಾಡಿಬಿಟ್ಟು ಹೋಗೋಕ್ಕೆ ಅಂತ ದಾರಿ ಮಾಡ್ತಾ ಇದ್ದಾರೆ. ನಾವು ಇದು ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲ ಫೋಟೋ ತೆಗಿಯೋದು, ಫೋಟೋ ಶೂಟ್ ಮಾಡ್ತಾ ಇದೆ.
ಕುಡಕ.
ಹಾಂ, ಫೋಟೋ ಶೂಟ್ ಮಾಡಿಕೊಂಡು
ಬ್ಯಾಕ್. ಹಾಯ್ ಎವ್ರಿವನ್, ತುಂಬ ಸುಸ್ತಾಗ್ಬಿಟ್ಟಿದ್ದೀನಿ ನಾನು. ನಮ್ಮ ಸಿಸ್ಟರ್ ಜೊತೆ ಬಂದಿದ್ದೀನಿ.
ಊಟ ಮಾಡ್ಬೋದು.
ಆ್ಯಕ್ಚುಲಿ ನನ್ನ ಹೆಸರು ಗೊತ್ತಿದ್ರೆ ಕಮೆಂಟ್ ಮಾಡಿ ನೋಡೋಣ.
ಪ್ರೊಟೆಕ್ಟಲ್ಲಿ ತೆಗಿ, ಚೆನ್ನಾಗಿ ಬರುತ್ತೆ.
ಆ್ಯಕ್ಚುಲಿ ಇವರೆಲ್ಲ ನಮ್ಮ ಕಾಡಲ್ಲಿ ಸಿಕ್ಕಿರೋರು.
ಕಾಡಲ್ಲಿ ಸಿಕ್ಕಿರೋರಂತೆ. ನಾವ್ಯಾರು ಕಾಡು ಪ್ರಾಣಿಗಳು ಅನ್ಕೊಂಡ್ಬಿಟ್ಟಿದ್ಯಾ? ಕಾಡು ಮನುಷ್ಯರು ಅನ್ಕೊಂಡಿದ್ಯಾ?
ಆ್ಯಕ್ಚುಲಿ ಯಾಕೆ ಒಬ್ರು ಕ್ಲೋಸ್ ಆಗ್ತಾ ಇರೋದು?
ಬರ್ಬೇಕಾ?
ಹಾಂ, ಸ್ಟ್ಯಾಂಡ್ ಸ್ಟ್ಯಾಂಡ್. ಆದ್ರೂ ಫೋಟೋನಾ?
ಫೋಟೋನು ಬರುತ್ತೆ.
ಆ್ಯಕ್ಚುಲಿ ನಾನೇ ಬಂದ್ಬಿಟ್ಟೆ ಮತ್ತೆ. ಫೋಟೋ.
ಕೆಳಗಡೆ ಇದೆ ನೋಡು ಇನ್ನ ಅಲ್ಲಿ. ನೀನು ಕೆಳಗಡೆ ಸಿಗ್ತದೆ.
ಓಕೆ, ಎಸ್,
ಓಕೆ, ಹೋಗೋಣ.
ಸೇಮ್ ನಿಮ್ಮ ಪಕ್ಕದಲ್ಲಿರೋ ದೀಕ್ಷಿತ ಕಂಡಂಗೆ ಕಾಣಿಸ್ತಾ ಇರತ್ತೆ.
ದೀಕ್ಷಾ ಕಂಡಂಗೆ ಕಾಣಿಸ್ತದಳಲ್ಲ ಈ ಚಬ್ಬಿ ಚಬ್ಬಿ, ನನಗೂ ಹಂಗೆ ಅನ್ನಿಸ್ತಾ ಇತ್ತು ನಾನು ಹೇಳಿದ್ರೆ.
ಎಸ್, ಓಕೆ, ನಾನು ಬರ್ತೀನಿ ಕೂಡ.
ಬಾ, ತಗೊಳ್ಳೋಣ ಬಾ. ಅವ್ರಿಗೋಗಿ ತೆಗಿತೀಯಾ, ಇಲ್ಲಾಂದ್ರೆ ನೀನು ತಗೋ.
ಯಾ, ಆ್ಯಕ್ಚುಲಿ ಇಲ್ಲಿ ನಾವೇ ಮರ ಕಟ್ ಮಾಡಿರೋದು. ಫಾರೆಸ್ಟಲ್ಲಿ ಹೋಗ್ತಾ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ ಅಂತ.
ಹಾಂ, ನೋಡಿ, ಮರ ಎಲ್ಲ ಕಟ್ ಮಾಡ್ತಾ ಇದ್ದಾಳಂತೆ. ಅಮ್ಮ, ಕಾಲು ಹೆಂಗೆ ನೋವ್ತಾ ಇದೆ ಅಂತಂದರೆ ಒಂದು ರೇಂಜಲ್ಲಿ ತುಂಬ ತುಂಬ ಕೆಟ್ಟದಾಗಿ ನೋವ್ತಾ ಇದೆ.
ಓಕೆ, ಎಸ್, ತಗೊಳ್ಳಿ. ಈಗ ಫೋಟೋ ನಾನು ಇದ್ರ ಮೇಲೆ ನಿಂತ್ಕೊಳ್ಳ?
ನಿಂತ್ಕೋ, ತೆಗಿಯೋಣ. ಆಮೇಲೆ ಅಲ್ಲಿ ನೀರಲ್ಲಿ ಆಟ ಆಡೋಕ್ಕೆ ಚಾನ್ಸ್ ಸಿಗಲ್ಲ. ಈಗ ಹೇಳ್ತೀನಿ, ಬೇಗ ಬೇಗ ಹೋಗೋಣ ಬನ್ನಿ. ಹಾಂ, ಆತಪ್ಪ, ಫೋಟೋ ತೆಗಿತಾ ಇದ್ದೀನಿ. ಎಲ್ಲ ಎಲ್ಲ. ಓಹೋ, ಇವಳೆ ರಾಣಿ, ಇವಳೆ ಸೂಪರಾಗಿ ಕಾಣಿಸ್ತಾ ಇದೀ ಕಣೆ.
ಹೌದಾ?
ನೋಡು, ತೆಗ್ದಿದ್ದೀನಿ. ಹಾಂ, ನಡಿ ಬಾ, ನಿಮ್ಮ ವೀಡಿಯೋ ಜೊತೆಗೆ ಬಂದಿದ್ಯಾ ಬಾ. ಮರ ಕಾಲು ಮುರಿದೋಗುತ್ತೆ ಬಾ.
ಇಲ್ಲಿಂದ ಜಂಪ್ ಮಾಡಿದ್ರೆ ಹೆಂಗಿರ್ತದೆ ಹೇಳು?